ವೀಕ್ಷಕರೇ, ಇವತ್ತು ನಾವು ಬದ್ಧ ಕೋನಾಸನ ಹೇಗೆ ಮಾಡೋದು ಅಂತ ಹೇಳಿ ತಿಳ್ಕೊಳ್ಳೋಣ. ಇದನ್ನ ಪತಂಗಾಸನ, ತಿತಲಿ ಆಸನ, ಬಟರ್ಫ್ಲೈ ಸ್ಟ್ರೆಚಸ್ ಅಂತಾನೂ ಕರಿತೀವಿ. ಓಕೆ, ಇದನ್ನ ಮಾಡೋದಕ್ಕೆ ನಾವು ಕೂತ್ಕೊಂಡು ಎರಡು ಕಾಲನ್ನ ಫಸ್ಟು ಮುಂದೆ ಚಾಚಬೇಕು. ಎರಡು ಕಾಲನ್ನ ಮುಂದೆ ಚಾಚಿ ಮೊದಲಿಗೆ ಯಾರಿಗೆ ಇನ್ನೂ ಪ್ರಾಕ್ಟೀಸ್ ಇರೋದಿಲ್ಲ, ಬಿಗಿನರ್ಸ್ ಏನ್ ಮಾಡ್ಬೋದು, ಫಸ್ಟು ಬಲಗಾಲನ್ನ ಹೀಗೆ ಮಡಚಿ ಹಿಂದಕ್ಕೆ ಮುಂದಕ್ಕೆ, ನಿಮ್ಮ ಹಿಮ್ಮಡಿಯನ್ನು ಆದಷ್ಟು ಹೊಟ್ಟೆಗೆ ಟಚ್ ಮಾಡೋದಕ್ಕೆ ಟ್ರೈ ಮಾಡಿ. ಈ ರೀತಿ ಒಂದು ಹತ್ತು ಕೌಂಟ್ ಮಾಡಿ. ಆದಷ್ಟು ಎಷ್ಟು ಆಗುತ್ತೋ ಅಷ್ಟು ನೀವು ನಿಮ್ಮ ಹಿಮ್ಮಡಿಯನ್ನ ನಿಮ್ಮ ಬಾಡಿಗೆ ಟಚ್ ಮಾಡೋದಕ್ಕೆ ಟ್ರೈ ಮಾಡಿ. ಇಲ್ಲಿ ನೀವು ಸ್ವಲ್ಪ ನಿಮ್ಮ ಮಂಡಿ ಮೇಲೆ ಸ್ವಲ್ಪ ಪ್ರೆಷರ್ ಕೂಡ ಕೊಡ್ಬೋದು. ಈ ತರ ಒಂದು ಹತ್ತು ಕೌಂಟ್ ಮಾಡಿ. ಆಮೇಲೆ ಹೀಗೆ ಇಟ್ಕೊಂಡು ನಿಮ್ಮ ತೊಡೆಗಳನ್ನ ಆದಷ್ಟು ನೆಲಕ್ಕೆ ಟಚ್ ಆಗೋಗೆ ನೀವು ಫ್ಲಿಪ್ ಮಾಡಿ ಈ ತರ. ಇದೇ ರೀತಿ ಎಡಗಾಲನ್ನ ಟ್ರೈ ಮಾಡಿ. ಒಂದು ಹತ್ತು ಕೌಂಟು ಹಿಂದಕ್ಕೆ ಹಿಮ್ಮಡಿಯನ್ನ ನಿಮ್ಮ ಬಾಡಿಗೆ ಟಚ್ ಮಾಡೋದಕ್ಕೆ ಟ್ರೈ ಮಾಡಿ. ಒಂದು ಹತ್ತು ಕೌಂಟ್ ಆದ್ಮೇಲೆ ಹಿಮ್ಮಡಿಯನ್ನು ನಿಮ್ಮ ಹೊಟ್ಟೆಗೆ ಒರಗಿಸಿ ತೊಡೆಯನ್ನ ಆದಷ್ಟು ನೆಲಕ್ಕೆ ಟಚ್ ಆಗೋಂಗೆ ಈ ತರ ಫ್ಲಿಪ್ ಮಾಡಿ. ನಂತರ ನಿಮ್ಮ ಎರಡು ಪಾದಗಳನ್ನ ಹೀಗೆ ಜೋಡಿಸಿ, ಎರಡು ಕಾಲನ್ನು ಒಟ್ಟಿಗೆ ಫ್ಲಿಪ್ ಮಾಡೋದಕ್ಕೆ ಟ್ರೈ ಮಾಡಿ. ಒಂದು ಈ ಎರಡು ಪಾದಗಳನ್ನ ಜೋಡಿಸಿರೋದನ್ನ ಸ್ವಲ್ಪ ಸ್ವಲ್ಪನೇ ಹಿಂದಕ್ಕೆ ತಗೊಳ್ತಾ ಬನ್ನಿ. ಸೊ ಇನ್ನೂ ಒಂದು ಸ್ವಲ್ಪ, ಇನ್ನೂ ಒಂದು ಸ್ವಲ್ಪ, ಹೀಗೆ ಎಷ್ಟಾಗುತ್ತೋ ಅಷ್ಟು ನಿಮ್ಮ ಬಾಡಿಗೆ ಇದು ನಿಮ್ಮ ಹಿಮ್ಮಡಿ ಏನಿದೆ ಅದು ಟಚ್ ಆಗಬೇಕು. ಈ ಎಲ್ಲ ಈ ಪಾದಗಳು ಎರಡು ಹೀಗೆ ಜಾಯಿನ್ ಆಗಿರ್ಬೇಕು, ಹಿಮ್ಮಡಿ ಟಚ್ ಆಗಿರ್ಬೇಕು. ನೀವು ಹಿಂದಗಡೆ ಬ್ಯಾಕ್ ಸಪೋರ್ಟ್ ತಗೊಂಡು ಎಷ್ಟಾಗುತ್ತೋ ಅಷ್ಟು ಮುಂದಕ್ಕೆ ನೀವು ಹೀಗೆ ಬರ್ಬೋದು. ಕೈನ ಲಾಕ್ ಮಾಡಿಬಿಟ್ಟು ಹೀಗೆ ಇಟ್ಕೊಂಡು ನಿಮ್ಮ ಬೆನ್ನು ಸ್ಟ್ರೈಟ್ ಇರಬೇಕು, ಶೋಲ್ಡರ್ ಅಂಡ್ ಚೆಸ್ಟ್ ಓಪನ್ ಇರಬೇಕು. ಈ ತರ ಲಾಕ್ ಮಾಡಿ ಇಟ್ಕೊಂಡು ಎರಡು ಕಾಲುಗಳನ್ನ ಈ ತರ ನೀವು ನೆಲಕ್ಕೆ ಟಚ್ ಮಾಡೋ ತರ ಫ್ಲಿಪ್ ಮಾಡಬೇಕಾಗುತ್ತೆ. ಇದನ್ನ ಬಟರ್ಫ್ಲೈ ಸ್ಟ್ರೆಚ್ ಅಂತ ಕರಿತೀವಿ. ಸೊ ಇನಿಷಿಯಲಿ ಈ ತರ ಕೂತ್ಕೊಳ್ಳೋದು ಸ್ವಲ್ಪ ಕಷ್ಟ ಆಗುತ್ತೆ. ಇಷ್ಟೇ ಬರ್ಬೋದು ಕಾಲು, ಇನ್ನೊಂದು ಸ್ವಲ್ಪ ಬರ್ಬೋದು. ನೀವು ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ನಿಮ್ಮ ಎರಡು ತೊಡೆಗಳನ್ನ ನೆಲಕ್ಕೆ ಟಚ್ ಮಾಡೋದಕ್ಕೆ ನೀವು ಟ್ರೈ ಮಾಡ್ಬೇಕಾಗತ್ತೆ. ಆಮೇಲೆ ನಿಮ್ಗೆ ಸ್ಟಾರ್ಟಿಂಗ್ ಇಷ್ಟೇ ಆಗುತ್ತೆ ಅಂದ್ರೆ ಒಂದ್ ಸ್ವಲ್ಪ ನೀವು ನಿಮ್ಮ ಹಸ್ತಗಳಿಂದ ಒಂದ್ ಸ್ವಲ್ಪ ಪ್ರೆಷರ್ ಕೊಡಿ ಇಲ್ಲಿ. ಓಕೆ, ಅಥವಾ ನೀವು ಯಾವ್ದಾದ್ರು ಹೆಲ್ಪ್ ತಗೊಂಡು ಒಂದ್ ಸ್ವಲ್ಪ ಪುಷ್ ಮಾಡಿಸ್ಕೋಬಹುದು. ಆದ್ರೆ ತುಂಬಾ ಜಾಸ್ತಿ ಮಾಡಿಸ್ಕೊಳಕ್ ಹೋಗ್ಬಿಡಿ, ಇಲ್ಲಿ ಪೆಲ್ವಿಕ್ ರೀಜಿಯನ್ ತುಂಬಾ ಪೇನ್ ಆಗ್ಬಿಡುತ್ತೆ ಆಮೇಲೆ. ಓಕೆ, ಸೊ ಈ ತರ ಒಂದ್ ಸ್ವಲ್ಪ ಫ್ಲಿಪ್ ಮಾಡಿ.
ಓಕೆ, ಸೊ ನೆಕ್ಸ್ಟ್ ನೀವು ಈ ರೀತಿ ಯಾರು ಬೇಕಾದ್ರೂ ಕೂತ್ಕೋಬಹುದು. ಓಕೆ, ಇದು ಊಟ ಆದ್ಮೇಲೆ ಬೇಕಾದ್ರೂ ಕೂತ್ಕೋಬಹುದು. ಗರ್ಭಿಣಿಯರು ಈ ರೀತಿ ಕೂತ್ಕೊಳ್ಳೋದ್ರಿಂದ ಒಂದ್ ಸ್ವಲ್ಪ ಹೊತ್ತು ಪ್ರತಿದಿನ ಡೆಲಿವರಿ ಟೈಮಲ್ಲಿ ಪೇಯ್ನ್ ಸ್ವಲ್ಪ ಕಮ್ಮಿ ಆಗ್ ಆಗುತ್ತೆ, ತುಂಬಾ ಈಸಿಯಾಗಿ ಆಗುತ್ತೆ. ಓಕೆ, ಆಮೇಲೆ ಇನ್ನೊಂದು ಯೂರಿನರಿ ಬ್ಲ್ಯಾಡರ್ ಮತ್ತೆ ಕಿಡ್ನಿ, ನಮ್ಮ ಹೊಟ್ಟೆ, ಇದಕ್ಕೆಲ್ಲ ರಕ್ತ ಸಂಚಲನೆ, ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗಿ ಹೆಲ್ದಿ ಆಗಿರುತ್ತೆ. ಆಮೇಲೆ ಇದನ್ನ ಪ್ರತಿದಿನ ಹೆಣ್ಮಕ್ಳು ಮಾಡೋದ್ರಿಂದ P C O D problem, irregular periods, ಪ್ರತಿ ತಿಂಗಳು ಕರೆಕ್ಟಾಗಿ ಆಗ್ತಾ ಇಲ್ಲ ಅಂತ ಹೇಳೋರು, ಅವ್ರಿಗೆಲ್ಲ ಇದು ತುಂಬಾ ಉಪಯೋಗವಾದಂತಹ ಆಸನ. ಪ್ರತಿದಿನ ಮಾಡಿದ್ರೆ ನಮ್ಮ ಪೀರಿಯಡ್ಸ್ ಇರೆಗ್ಯುಲರ್ ಇದ್ರೆ ಅದನ್ನ ಆರಾಮಾಗಿ ರೆಗ್ಯುಲರ್ ಮಾಡ್ಕೋಬಹುದು. ಯಾಕೆಂದ್ರೆ ಇದು ಓವರೀಸ್ ಆರೋಗ್ಯನ ತುಂಬಾ ನೀಟಾಗಿಡುತ್ತೆ. ರಕ್ತ ಸಂಚಲನೆ ಇಲ್ಲಿ ಪೆಲ್ವಿಕ್ ರೀಜಿಯನ್ ತುಂಬಾ ಸ್ಟ್ರೆಚ್ ಆಗುತ್ತೆ. ಇಲ್ಲಿ ನೀವು ಫೀಲ್ ಮಾಡ್ಬೋದು, ಮಾಡ್ತಾ ಮಾಡ್ತಾ ನಿಮಗೆ ತುಂಬಾ ಪೇಯ್ನ್ ಆಗುತ್ತೆ. ಬಟ್ ಪ್ರತಿದಿನ ಮಾಡ್ತಾ ಮಾಡ್ತಾ ನಿಮಗೆ ಅದು ಪ್ರಾಕ್ಟೀಸ್ ಆಗುತ್ತೆ. ಮಾಡೋದ್ರಿಂದ ಹೆಣ್ಮಕ್ಳಿಗೆ ಸ್ಪೆಷಲಿ ಇದು ತುಂಬಾ ಉಪಯುಕ್ತವಾದ ಆಸನ. ಓಕೆ, ಇದನ್ನ ಈ ತರ ಕೂತ್ಕೊಳ್ಳೋದನ್ನ ಯಾವಾಗ ಬೇಕಾದ್ರೂ ನಾವು ಕೂತ್ಕೋಬಹುದು. ಆದ್ರೆ ಈಗ ಬಗ್ತೀವಲ್ಲ, ಅದನ್ನ ಊಟ ಮಾಡಿದ ತಕ್ಷಣ ಅಥವಾ ಗರ್ಭಿಣಿಯರು, ತುಂಬಾ ಬ್ಯಾಕ್ ಪೇನ್ ಇರೋರು ಎಲ್ಲ ಮಾಡೋ ಹಾಗಿಲ್ಲ. ಓಕೆ, ಇನ್ಹೇಲ್ ಮಾಡ್ತಾ ಮೇಲಕ್ಕೆ ಬನ್ನಿ, ಎಕ್ಸೇಲ್ ಮಾಡ್ತಾ ಉಸಿರನ್ನ ಬಿಡ್ತಾ ಆದಷ್ಟು ನಿಮ್ಮ ಹಣೆಯನ್ನ ನೆಲಕ್ಕೆ ಟಚ್ ಮಾಡೋದಕ್ಕೆ ಟ್ರೈ ಮಾಡಿ. ಎಲ್ಲಿಗಾಗುತ್ತೋ ಅಷ್ಟು, ಎಷ್ಟು ಮ್ಯಾಕ್ಸಿಮಮ್ ಆಗುತ್ತೋ ಅಷ್ಟು ಮ್ಯಾಕ್ಸಿಮಮ್ ಬಗ್ಗೋದಕ್ಕೆ ಟ್ರೈ ಮಾಡಿ. ಮೊದಲಿಗೆ ಹಣೆನ ಟಚ್ ಮಾಡಬೇಕು, ಅದು ಆಗುತ್ತೆ ಅಂದ್ರೆ ನೆಕ್ಸ್ಟ್ ಮೂಗು ಮತ್ತೆ ಗಲ್ಲನ ನಾವು ನೆಲಕ್ಕೆ ಟಚ್ ಮಾಡೋದಕ್ಕೆ ಟ್ರೈ ಮಾಡ್ತೀವಿ. ಹೇಗೆ ಮಾಡೋದು ಅಂತ ಹೇಳಿ ತೋರಿಸ್ತೀನಿ. ಮೊದಲಿಗೆ ಒಂದು
ಹತ್ತು ಸರಿ ಎಕ್ಸೇಲ್ ಮಾಡ್ತಾ ಕೆಳಗೆ ಬಗ್ಗಿ,
ಉಸಿರನ್ನ ತಗೊಂತ ಮೇಲ್ ಬನ್ನಿ, ಉಸಿರನ್ನ ಬಿಡ್ತಾ ಕೆಳಗೆ ಹೋಗಿ, ಉಸಿರನ್ನ ತಗೊಂತಾ ಮೇಲೆ ಬನ್ನಿ. ಈ ಮೊಣಕೈನ ನಿಮ್ಮ ತೊಡೆಗಳ ಮೇಲೆ ಊರಿ, ಅವಾಗ ನಿಮ್ಮ ತೊಡೆ ಸ್ವಲ್ಪ ಕೆಳಗೆ ಬಗ್ಗೋದಕ್ಕೆ ಈಸಿ ಆಗುತ್ತೆ, ನೆಲಕ್ಕೆ ಟಚ್ ಆಗೋದಕ್ಕೆ. ಓಕೆ, ಈ ತರ ಲಾಕ್ ಮಾಡಿ ಕೂತ್ಕೊಂಡು ನಿಮ್ಮ ಬೇಕಾದ್ರೆ ನಿಮ್ಮ ಹೆಬ್ಬೆಟ್ಟನ್ನ ಬೇಕಾದ್ರೆ ಹೀಗೆ ಇಟ್ಕೋಬಹುದು, ಇಲ್ಲ ಕೈನ ಹೀಗೆ ಕೆಳಗಡೆ ಇಟ್ಕೊಂಡು ಬ್ಯಾಕ್ ಸ್ಟ್ರೈಟ್ ಇರಬೇಕು. ನೀವು ಬಗ್ಬೇಕಾದ್ರೆ ಕೆಳಬೆನ್ನಿನಿಂದ ಉಸಿರನ್ನ ತಗೊಂತ ಉಸಿರನ್ನ ಬಿಡ್ತಾ ಕೆಳಗೆ ಬಗ್ಬೇಕು, ಉಸಿರನ್ನ ತಗೊಂತ ಮೇಲೆ ಎದ್ದಿರ್ಬೇಕು. ಓಕೆ, ಒಂದು ಹತ್ತು ಕೌಂಟ್ ಆದ್ಮೇಲೆ ನೀವು ನಿಮ್ಮ ಹಣೆಯನ್ನ ನೆಲಕ್ಕೆ ಟಚ್ ಮಾಡಿ, ಹಾಗೆ ಒಂದು ಮೂವತ್ತು ಸೆಕೆಂಡ್ ಇರೋದಕ್ಕೆ ಟ್ರೈ ಮಾಡಿ.
ಹಣೆ ಆಗುತ್ತೆ ಅಂದ್ರೆ ಮೂಗು, ನೆಕ್ಸ್ಟ್ ಗಲ್ಲನ ಹೀಗೆ ಟಚ್ ಮಾಡಿ ಒಂದು ಮೂವತ್ತು ಸೆಕೆಂಡ್ ಅಥವಾ ನಿಮಗೆ ಎಷ್ಟು ಸೆಕೆಂಡ್ಸ್ ಆಗುತ್ತೆ ಅಲ್ಲಿವರೆಗೂ ಇದ್ದು ನಿಧಾನಕ್ಕೆ ಉಸಿರನ್ನು ತಗೊಳ್ತಾ
ಮೇಲೆ ಬನ್ನಿ. ಓಕೆ, ಸೊ ಇದೊಂದು. ನೆಕ್ಸ್ಟ್ ಬಂದು ಇನ್ಹೇಲ್ ಮಾಡ್ತಾ ನಿಮ್ಮ ಎರಡೂ ಕೈಗಳನ್ನ ಮೇಲ್ ತಗೊಳ್ಳಿ. ಉಸಿರನ್ನ ಬಿಡ್ತಾ ನೀವು ನಿಮ್ಮ ಕೈನ ಎಲ್ಲಿ ಆಗುತ್ತೋ ಅಲ್ಲಿವರೆಗೂ ನೆಲದ ಮೇಲೆ ಊರ್ಬೇಕು. ಅದಾದ ನಂತರ ನಿಮ್ಮ ಕೆಳ ಬೆನ್ನಿನಿಂದ ನೀವು ಬಗ್ಗೋದಕ್ಕೆ ಉಸಿರು ಮೇಲೆ ಗಮನ ಇರಲಿ. ಉಸಿರು ಬಿಡ್ತಾ ಎಕ್ಸೈಲ್ ಮಾಡ್ಕೊಂತ ಒಂದೊಂದೇ ಒಂದೊಂದೇ ಹೆಜ್ಜೆ ಬೆರಳಿನಲ್ಲಿ ನೀವು ಮುಂದಕ್ಕೆ ಹೋಗೋದಕ್ಕೆ ಟ್ರೈ ಮಾಡಿ. ಎಷ್ಟು ಮ್ಯಾಕ್ಸಿಮಮ್ ಆಗುತ್ತೋ ಅಷ್ಟು ಮುಂದಕ್ಕೆ ಹೋಗಿ ನಿಮ್ಮ ಕೆಳ ಬೆನ್ನಿನಿಂದ ನೀವು ಬಗ್ಗಿ ಹಣೆಯನ್ನ ಆದಷ್ಟು ನೆಲಕ್ಕೆ ಟಚ್ ಮಾಡೋದಕ್ಕೆ ಟ್ರೈ ಮಾಡಿ.
ನಂತರ ಮೂಗು, ನಂತರ ಗಲ್ಲವನ್ನ ಟಚ್ ಮಾಡಿ ಹೀಗೆ ಕುತ್ಕೋಬೇಕಾಗುತ್ತೆ ಒಂದು ಮೂವತ್ತು ಸೆಕೆಂಡ್ಸ್ ಅಥವಾ ನಿಮಗೆ ಎಷ್ಟು ಸೆಕೆಂಡ್ಸ್ ಆಗುತ್ತೋ ಅಷ್ಟು ಸೆಕೆಂಡ್ಸ್ ಆರಾಮಾಗಿ ಉಸಿರಾಡಿ ಈ ಪೊಸಿಷನ್ ಅಲ್ಲಿ. ಇದು ತುಂಬಾ ಒಳ್ಳೆಯದು ಹೆಣ್ಮಕ್ಳಿಗೆ. ನಿಮ್ಮ ಪೆಲ್ವಿಕ್ ರೀಜಿಯನ್ ಅಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ತುಂಬಾ
ಚೆನ್ನಾಗಾಗುತ್ತೆ. ಇನ್ಹೇಲ್ ಮಾಡ್ತಾ ಮೇಲ್ ಬನ್ನಿ, ಎಕ್ಸೇಲ್ ಮಾಡ್ತಾ ಕೈನ ಕೆಳಗೆ ಬಿಡಿ. ಓಕೆ, ಸೊ ಇದನ್ನ ನೀವು ಟ್ರೈ ಮಾಡಿ. ಪ್ರತಿದಿನ ಟ್ರೈ ಮಾಡೋದ್ರಿಂದ ಹೆಣ್ಮಕ್ಳಿಗೆ ತುಂಬಾ ಉಪಯೋಗ ಆಗುತ್ತೆ. So even urinary bladder, abdomen, kidney ಇದೆಲ್ಲ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗೋದ್ರಿಂದ ನಿಮ್ಮ ಆರೋಗ್ಯನ ಹೆಲ್ತಿಯಾಗಿ ನೀವು ಕಾಪಾಡ್ಕೋಬಹುದು. ನಮಸ್ತೆ, thank you.